ಎಲ್ರಿಗೂ ನಮಸ್ಕಾರ, ನಾನು ನಯನ. ಬೆಂಗಳೂರು ಅಂದ್ರೆ ಅದೊಂದು ಮಾಯಾನಗರಿ. ಬದುಕು ಕಟ್ಕೊಳ್ಳೋದಕ್ಕೆ ಹೋದ ಸಾವಿರಾರು ಜನರಿಗೆ ಆಶ್ರಯ ನೀಡಿದೆ, ಎಲ್ರಿಗೂ ಅನ್ನ ನೀಡಿದೆ. ಒಂದೆಡೆ ತೀವ್ರ ಬಡತನದ ಜೋಪಡಿಗಳು, ಇನ್ನೊಂದ್ ಕಡೆ ಐಷಾರಾಮಿ ಬಂಗ್ಲೆಗಳು, ಸೊಸೈಟಿಗಳೆಂಬ ಹೆಸರಲ್ಲಿ ಪ್ರತ್ಯೇಕ ದ್ವೀಪಗಳಾಗಿರುವ ಅಪಾರ್ಟ್ಮೆಂಟ್ಗಳು, I T ಕಂಪನಿಯ ದೊಡ್ಡ ದೊಡ್ಡ ವಸಾಹತುಗಳು, ಹೀಗೆ ಎಲ್ಲವನ್ನ ಒಳಗೊಂಡ ಬೆಂಗಳೂರು ಮಾಯಾನಗರಿ ಅಂತಲೇ ಹೆಸರು. ಯಾವುದೇ ರಾಜ್ಯ ದೇಶದ ರಾಜಧಾನಿಗಳಾದ್ರೂ ಹೀಗೆಯೇ ಮಾಯಾನಗರಿಗಳಾಗಿರುತ್ತವೆ ಅನ್ನೋದು ಸತ್ಯ ತಾನೆ. ಹಾಗೆ ಬೆಂಗಳೂರು ಕೂಡ. ಸದ್ಯ ಬೆಂಗಳೂರಿನ ಒಂದು ರಸ್ತೆ ಎರಡು ಸಾವಿರದ ಇಪ್ಪತ್ತೆರಡರ ವಿಶ್ವದ ಕುಖ್ಯಾತ ಮಾರುಕಟ್ಟೆಗಳ ಪಟ್ಟಿಗೆ ಸೇರಿದೆ. ಆ ರಸ್ತೆ ಯಾವುದು, ಯಾಕೆ ಕುಖ್ಯಾತವಾಯಿತು ಅನ್ನೋ ಮಾಹಿತಿಯನ್ನ ನಾವು ನಿಮ್ಗೆ ಕೊಡ್ತೀವಿ. ಇಂತಹ ಬೆಂಗಳೂರೆಂಬ ಬೆಂಗಳೂರಿನಲ್ಲಿ ಎಲ್ಲರ ಮುಖ್ಯ ಚಟುವಟಿಕೆ ಅಂದ್ರೆ ಅದು ಶಾಪಿಂಗ್. ಅದಕ್ಕಾಗಿ ದೊಡ್ಡ ದೊಡ್ಡ ಮಾಲ್ಗಳಿವೆ, ಚಿಕ್ಕ ಚಿಕ್ಕ ಪೆಟ್ಟಿಗೆ ಅಂಗಡಿಗಳು ಕೂಡ ಇದೆ. ಆದ್ರೆ ಎಲೆಕ್ಟ್ರಾನಿಕ್ಸ್ ಗೂಡ್ಸ್ ಖರೀದಿ ಅಂದ ತಕ್ಷಣ ಎಲ್ಲರ ಮನಸ್ಸಲ್ಲಿ ಬರೋ ಹೆಸರು ಅಂದ್ರೆ ಅದು ಎಸ್ ಪಿ ರಸ್ತೆ. ಸಾದರ ಪತ್ರಪ್ಪ ರಸ್ತೆ ಮೊಬೈಲ್ ಚಾರ್ಜರ್ನಿಂದ ಹಿಡಿದು ಸೂಪರ್ ಕಂಪ್ಯೂಟರ್ ವರೆಗೆ ಎಲೆಕ್ಟ್ರಿಕ್ ಎಲೆಕ್ಟ್ರಾನಿಕ್ಸ್ ವಸ್ತುಗಳು ಇಲ್ಲಿ ಲಭ್ಯ ಇರುವಂತಹ ಕೆಲಸಗಾರರು ಕೂಡ ಇದ್ದಾರೆ. ಇಂತಹ ಬೆಂಗಳೂರೆಂಬ ಬೆಂಗಳೂರಲ್ಲಿ ಎಲ್ಲರ ಮುಖ್ಯ ಚಟುವಟಿಕೆ ಅಂದ್ರೆ ಅದು ಶಾಪಿಂಗ್. ಅದಕ್ಕಾಗಿ ದೊಡ್ಡ ದೊಡ್ಡ ಮಾಲ್ಗಳು ಕೂಡ ಇದೆ, ಚಿಕ್ಕ ಚಿಕ್ಕ ಪೆಟ್ಟಿಗೆ ಅಂಗಡಿಗಳು ಕೂಡ ಇದಾವೆ. ಆದ್ರೆ ಎಲೆಕ್ಟ್ರಾನಿಕ್ಸ್ ಗೂಡ್ಸ್ ಖರೀದಿ ಅಂದ ತಕ್ಷಣ ಎಲ್ಲರ ಮನಸ್ಸಿಗೆ ಬರುವಂತ ಒಂದು ಹೆಸರು ಅಂದ್ರೆ ಅದು ಎಸ್ ಪಿ ರಸ್ತೆ. ಸಾದರ ಪತ್ರಪ್ಪ ರಸ್ತೆ ಮೊಬೈಲ್ ಚಾರ್ಜರ್ನಿಂದ ಹಿಡಿದು ಸೂಪರ್ ಕಂಪ್ಯೂಟರ್ ವರೆಗೆ ಎಲೆಕ್ಟ್ರಿಕ್ ಎಲೆಕ್ಟ್ರಾನಿಕ್ಸ್ ವಸ್ತುಗಳು ಇಲ್ಲಿ ಲಭ್ಯ. ಇಲ್ಲಿರುವ ಕೆಲಸಗಾರರು ಕೂಡ I T hardware ಇಂಜಿನಿಯರ್ಗಳಂತೆ ಚಕಚಕ ಕೆಲಸ ಮಾಡ್ತಾರೆ. ಕಂಪ್ಯೂಟರ್ ಬಿಡಿಭಾಗಗಳನ್ನ ಕೆಲವೇ ನಿಮಿಷಗಳಲ್ಲಿ ಜೋಡಿಸ್ಕೊಡ್ತಾರೆ. ಇಲ್ಲಿ ಪಾರ್ಕಿಂಗ್ ವ್ಯವಸ್ಥೆ ಇಲ್ಲ. ಇನ್ನು ಕೆಲವರು ಮೋಸ ಮಾಡ್ತಾರೆ, ತೋರಿಸಿದ ವಸ್ತು ಬಿಟ್ಟು ಬೇರೆಯದನ್ನ ಪ್ಯಾಕ್ ಮಾಡ್ತಾರೆ ಅಂತ ಆವಾಗ ಆವಾಗ ಹೇಳೋದನ್ನ ಕೂಡ ನಾವು ಕೇಳಿರ್ತೀವಿ. ಈಗ ಈ ರಸ್ತೆ ಬೇರೊಂದು ಕಾರಣಕ್ಕೆ ಮತ್ತೆ ಸುದ್ದಿಯಲ್ಲಿದೆ. ಅಮೆರಿಕಾದ ವ್ಯಾಪಾರ ಪ್ರತಿನಿಧಿಗಳ ಸಂಸ್ಥೆ ಅಂದ್ರೆ ಸರ್ಕಾರಿ ಸ್ವಾಮ್ಯದ U S T R United States Trade Representative ಸಂಸ್ಥೆಯು ಈ ಎಸ್ ಪಿ ರಸ್ತೆಯನ್ನ ಎರಡು ಸಾವಿರದ ಇಪ್ಪತ್ತೆರಡರ ವಿಶ್ವದ ಕುಖ್ಯಾತ ಮಾರುಕಟ್ಟೆಗಳ ಪಟ್ಟಿಗೆ ಸೇರಿಸಿದೆ. ಅಮೆರಿಕಾದ ವ್ಯಾಪಾರ ಪ್ರತಿನಿಧಿಗಳ ಸಂಸ್ಥೆಯು ವಾಣಿಜ್ಯ ಕ್ಷೇತ್ರದಲ್ಲಿ ಪರಿಣಿತಿ ಹೊಂದಿರುವ ಇನ್ನೂರಕ್ಕೂ ಹೆಚ್ಚು ಪ್ರತಿನಿಧಿಗಳನ್ನ ಒಳಗೊಂಡು ಒಂದು ಏಜೆನ್ಸಿಯಾಗಿದೆ. ಪ್ರಪಂಚದ ವಿವಿಧ ದೇಶಗಳ ವ್ಯಾಪಾರ ಸಮಸ್ಯೆಗಳನ್ನ ಸಮರ್ಥವಾಗಿ ವಿಶ್ಲೇಷಣೆ ಮಾಡಬಲ್ಲ ಸಂಸ್ಥೆ ಇದು. ವ್ಯಾಪಾರ ಒಪ್ಪಂದಗಳನ್ನ ರಚಿಸುವ, ವಿವಾದಗಳ ಇತ್ಯರ್ಥ, ಜಾಗತಿಕ ವ್ಯಾಪಾರ ನೀತಿ ನಿರೂಪಣೆ ಇತ್ಯಾದಿ ವಿಷಯಗಳಲ್ಲಿ ಹಲವು ದೇಶಗಳಿಗೆ ಸಲಹೆ ಮಾರ್ಗದರ್ಶನಗಳನ್ನ ಈ ಸಂಸ್ಥೆ ನೀಡುತ್ತೆ. ಸಾವಿರದ ಒಂಬೈನೂರ ಅರವತ್ತೆರಡರಲ್ಲಿ ರಚನೆಯಾದ ಈ ಸಂಸ್ಥೆಯು ವಾಷಿಂಗ್ಟನ್, ಜಿನೀವಾ ಮತ್ತು ಬಸ್ರೇಲ್ನಲ್ಲಿ ಕಚೇರಿಗಳನ್ನು ಹೊಂದಿದೆ. ಈ ಸಂಸ್ಥೆಯು ಪ್ರತಿ ವರ್ಷ ಕುಖ್ಯಾತ ಮಾರುಕಟ್ಟೆಗಳ ಪಟ್ಟಿಯನ್ನ ಪ್ರಕಟಿಸುತ್ತೆ. ಈ ಮಾರುಕಟ್ಟೆಗಳಲ್ಲಿ ನಡೆಯುವ ವ್ಯವಹಾರಗಳ ಮಾದರಿ, ಆರ್ಥಿಕ ಚಟುವಟಿಕೆ, ಹಣದ ಪ್ರವಾಹ ಇತ್ಯಾದಿಗಳನ್ನ ಆಧರಿಸಿ ಈ ಪಟ್ಟಿಯನ್ನ ಅಮೆರಿಕಾದ ವ್ಯಾಪಾರ ಪ್ರತಿನಿಧಿಗಳ ಸಂಸ್ಥೆ ಪ್ರಕಟ ಮಾಡುತ್ತೆ.
ಈ ಸಂಸ್ಥೆಯು ಸಲಹೆ ಮಾರ್ಗದರ್ಶನಗಳಿಗೆ ವಿಶ್ವದಾದ್ಯಂತ ಬಹುತೇಕ ದೇಶಗಳು ಮಾನ್ಯತೆಯನ್ನ ಕೊಡ್ತವೆ. ಅಂದ್ರೆ ಈ ಸಂಸ್ಥೆ ಕೊಡುವಂತಹ ಮಾರ್ಗದರ್ಶನ ಹಾಗೂ ಸಲಹೆಗಳಿಗೆ. ಈ ಪ್ರತಿಷ್ಠಿತ ಸಂಸ್ಥೆಯು ಈಗ ವಿಶ್ವದ ಕುಖ್ಯಾತ ಮಾರುಕಟ್ಟೆಗಳ ಪಟ್ಟಿಯನ್ನ ಪ್ರಕಟಿಸಿದೆ. ಎರಡು ಸಾವಿರದ ಇಪ್ಪತ್ತ್ ಮೂರನೇ ವರ್ಷದ ಈ ಪಟ್ಟಿಯಲ್ಲಿ ಮೂವತ್ತೊಂಬತ್ತನೇ ಆನ್ಲೈನ್ ಮಾರ್ಕೆಟ್ ಮತ್ತು ಮೂವತ್ಮೂರು ಭೌತಿಕ ಮಾರ್ಕೆಟ್ಗಳಿವೆ. ಈ ಮಾರುಕಟ್ಟೆಗಳಲ್ಲಿ ನಕಲಿ ಟ್ರೇಡ್ ಮಾರ್ಕ್ ಸೃಷ್ಟಿ ಮತ್ತು ಹಕ್ಕುಸ್ವಾಮ್ಯ ಚೌರ್ಯ ಅಂದ್ರೆ ಕೃತಿ ಚೌರ್ಯದಲ್ಲಿ ತೊಡಗಿವೆ ಅಂತ ಯುಎನ್ಟಿಆರ್ ಸಂಸ್ಥೆ ಹೇಳಿದೆ. ನಕಲಿ ಟ್ರೇಡ್ ಮಾರ್ಕ್ ಸೃಷ್ಟಿ ಅಂದ್ರೆ ನಾವು ಇಲ್ಲಿ ಖರೀದಿ ಮಾಡೋ ಯಾವುದೇ ವಸ್ತುವಿನ ಮೇಲೆ ಮತ್ಯಾವುದೋ ಬ್ರಾಂಡೆಡ್ ಕಂಪನಿಯ ಸ್ಟಿಕ್ಕರ್ ಅನ್ನ ಅಂಟಿಸುವುದು. ಸಂಸ್ಥೆ ಉತ್ಪಾದಿಸುವಂತಹ ವಸ್ತುಗಳ ರೀತಿಯಲ್ಲಿಯೇ ನಕಲಿ ವಸ್ತು ಉತ್ಪಾದಿಸುವುದು ಇಲ್ಲಿ ನಡೆಯುತ್ತೆ ಅಂತ ಯುಎನ್ಟಿಆರ್ ಹೇಳ್ತಿದೆ. ಇದರಿಂದ ಗ್ರಾಹಕರಿಗೆ, ವ್ಯಾಪಾರಿಗಳಿಗೆ ಇಬ್ಬರಿಗೂ ಕೂಡ ನಷ್ಟ ಆಗ್ತಾ ಇದೆ ಅಂತ ಈ ವರದಿ ಹೇಳ್ತಾ ಇದೆ. ಭಾರತದ ಒಟ್ಟು ನಾಲ್ಕು ಭೌತಿಕ ಮಾರುಕಟ್ಟೆಗಳು ಮಾತ್ರ ಈ ಕುಖ್ಯಾತ ಮಾರುಕಟ್ಟೆಗಳ ಪಟ್ಟಿಗೆ ಸೇರಿದೆ. ಒಂದು ನಮ್ಮ ಬೆಂಗಳೂರಿನ ಎಸ್ ಪಿ ರಸ್ತೆಯಾದ್ರೆ, ಇನ್ನೂ ಮೂರು ಕೋಲ್ಕತ್ತಾದ ಕಿಡ್ಡರ್ ಫೋರ್ ರಸ್ತೆ, ಮತ್ತೊಂದು ಮುಂಬೈನ ಹಿರಾಪನ್ನ ಮತ್ತು ನವದೆಹಲಿಯ ಕರೋಲ್ ಬಾಗ್ನಲ್ಲಿರುವ ಟ್ಯಾಂಕ್ ರಸ್ತೆ. ಈ ಮೂರು ಮಾರುಕಟ್ಟೆಗಳು ಭೌತಿಕ ಮಾರುಕಟ್ಟೆಗಳು. ಇನ್ನು ಆನ್ಲೈನ್ ಮಾರುಕಟ್ಟೆಯಲ್ಲಿ ನಮ್ಮ ದೇಶದ ಜನಪ್ರಿಯ ಇ ಕಾಮರ್ಸ್ ಉದ್ಯಮವಾದ India Mart, Vega Movies, W H M C S Startups ಕೂಡ ಕುಖ್ಯಾತ ಮಾರುಕಟ್ಟೆಯ ಪಟ್ಟಿಯಲ್ಲಿ ಇವೆ. ಯುನೈಟೆಡ್ ಸ್ಟೇಟ್ ವ್ಯಾಪಾರ ಪ್ರತಿನಿಧಿ ಕ್ಯಾಥರಿನ್ ತೈ ಅವರು ಈ ಮಾರುಕಟ್ಟೆಗಳಲ್ಲಿ ನಕಲಿ ವ್ಯಾಪಾರವೇ ಹೆಚ್ಚಾಗಿ ನಡೀತಾ ಇದೆ, ನಕಲಿ ವಸ್ತುಗಳು ಇಲ್ಲಿವೆ, ದರೋಡೆ ಸರಕುಗಳು ಸಿಗ್ತವೆ, ಇದು ಕಾರ್ಮಿಕರು, ಗ್ರಾಹಕರು, ಸಣ್ಣ ವ್ಯಾಪಾರಿಗಳಿಗೆ ಹಾನಿ ಮಾಡ್ತಾ ಇದೆ, ಅಂತಿಮವಾಗಿ ಅಮೆರಿಕಾದ ಆರ್ಥಿಕತೆಗೆ ಹಾನಿ ಮಾಡ್ತಾ ಇದೆ. ಈ ವರ್ಷದ ಕುಖ್ಯಾತ ಮಾರುಕಟ್ಟೆಗಳ ಪಟ್ಟಿ ಈ ಕಾರಣದಿಂದ ಮಹತ್ವದ್ದಾಗಿದೆ. ಇದು ನಕಲಿ ಸರಕುಗಳಿಂದ ಆಗಬಹುದಾದ ಅಪಾಯಗಳ ಬಗ್ಗೆ ಎಚ್ಚರಿಕೆಯ ಗಂಟೆಯಾಗಿದೆ ಅಂತ ಅಭಿಪ್ರಾಯ ವ್ಯಕ್ತಪಡಿಸಿದ್ದಾರೆ. ನಮ್ದು ಬಿಡಿ, ಬೇರೆ ದೇಶದ್ದು ಏನ್ ಕೇಳ್ತೀರಾ? ಕುಖ್ಯಾತ ಮಾರುಕಟ್ಟೆಗಳ ಪಟ್ಟಿಯಲ್ಲಿ ಮೊದಲ ಸ್ಥಾನದಲ್ಲಿರುವುದು ಚೀನಾ ದೇಶವೇ. ಈ ದೇಶದ ಒಟ್ಟು ಏಳು ಭೌತಿಕ ಮಾರುಕಟ್ಟೆಗಳು ಕುಖ್ಯಾತ ಪಟ್ಟಿಯಲ್ಲಿವೆ. ಇಲ್ಲಿಯೂ ಕೂಡ ನಕಲಿ ಸರಕುಗಳ ತಯಾರಿಕೆ, ವಿತರಣೆ, ಮಾರಾಟ ನಿರಂತರವಾಗಿ ನಡೀತಾ ಇದೆ ಅಂತ ಯುನೈಟೆಡ್ ಸ್ಟೇಟ್ಸ್ ವ್ಯಾಪಾರ ಪ್ರತಿನಿಧಿಗಳ ವರದಿಯಲ್ಲಿ ತಿಳಿಸಲಾಗಿದೆ. ಜೊತೆಗೆ ಚೀನಾ ದೇಶದ ಇ ಕಾಮರ್ಸ್ ಮತ್ತು ವಾಣಿಜ್ಯ ಮಾರುಕಟ್ಟೆಗಳಾದ ಟಾವೋಬಾವೋ, ವಿಚಾಟ್, ಡಿಎಚ್ ಗೇಟ್, ಪಿಂಡುಡುವೋ ಈ ಕೂಡ ಈ ಈ ಸಂಸ್ಥೆಗಳು ಕೂಡ ಈ ಪಟ್ಟಿಯಲ್ಲಿ ಇವೆ. ಸಾರ್ವಜನಿಕರಲ್ಲಿ ಜಾಗೃತಿ ಹೆಚ್ಚಿಸಲು, ಮಾರುಕಟ್ಟೆ ನಿರ್ವಾಹಕರು ಮತ್ತು ಸರ್ಕಾರಗಳನ್ನ ಎಚ್ಚರಿಸಲು ಪ್ರತಿ ವರ್ಷ ಕುಖ್ಯಾತ ಮಾರುಕಟ್ಟೆ ಕುರಿತ ವರದಿಯನ್ನ ಯುಎಸ್ಟಿಆರ್ ಸಂಸ್ಥೆಯು ಬಿಡುಗಡೆ ಮಾಡುತ್ತೆ. ಈ ಸಂಸ್ಥೆಯು ಮೊಟ್ಟ ಮೊದಲ ಎರಡು ಸಾವಿರದ ಎರಡರಲ್ಲಿ ಜಗತ್ತಿನ ಕುಖ್ಯಾತ ಮಾರುಕಟ್ಟೆಗಳ ಪಟ್ಟಿಯನ್ನ ರಿಲೀಸ್ ಮಾಡೋದಕ್ಕೆ ಶುರು ಮಾಡ್ತು. ಆ ವರ್ಷ ಜಗತ್ತಿನ ಮುನ್ನೂರ ಒಂದು ಮಾರುಕಟ್ಟೆಗಳನ್ನ ಗುರುತಿಸಿತು. ಪ್ರತಿ ವರ್ಷ ಬಿಡುಗಡೆ ಮಾಡ್ತಾನೆ ಇದೆ. ಬೆಂಗಳೂರಿನ ಎಸ್ಪಿ ರಸ್ತೆಯು ಕುಖ್ಯಾತ ಮಾರುಕಟ್ಟೆಗಳ ವ್ಯಾಪ್ತಿಗೆ ಸೇರುವ ಜೊತೆಗೆ ತೆರಿಗೆ ತಪ್ಪಿಸುವ ಹಲವು ಕೃತ್ಯಗಳು ಕೂಡ ಇಲ್ಲಿ ನಡೀತಾ ಇವೆ. ಎಷ್ಟೋ ವರ್ಷಗಳಿಂದ ಚಾಲ್ತಿಯಲ್ಲಿರೋ ಈ ಮಾರುಕಟ್ಟೆಯನ್ನ ಜನರು ಕೂಡ ಅವಲಂಬಿಸಿದ್ದಾರೆ. ಈಗ ಸರ್ಕಾರದ ಅಂಗಳದಲ್ಲಿಯೇ ಚೆಂಡು ಇದೆ. ಇದನ್ನ ಗೋಲ್ ಹೊಡೆಯುತ್ತಾ ಅಥವಾ ಮೈದಾನದಾಚೆ ಎಸೆಯುತ್ತೋ ಅಥವಾ ಸುಮ್ನಿರುತ್ತೋ ಸರ್ಕಾರವೇ ಹೇಳ್ಬೇಕಿದೆ. ವ್ಯಾಪಾರ ಅಂದ್ರೆ ದ್ರೋಹ ಚಿಂತನೆ ಅಂತ ಆಡು ಮಾತೊಂದಿದೆ. ಎಲ್ರಿಗೂ ಇದು ಅಪ್ಲೈ ಆಗದಿದ್ರು ಈ ರೀತಿಯ ವ್ಯಾಪಾರಿಗಳು ಇದ್ದಾರೆ ಅನ್ನೋದನ್ನ ಯಾರೂ ಕೂಡ ನಿರಾಕರಿಸೋ ಹಾಗಿಲ್ಲ. ಹಾಗಾಗಿ ಈ ಮಾತು ಭಾರತಕ್ಕೆ ಮಾತ್ರ ಅಲ್ಲ, ಇಡೀ ವಿಶ್ವಕ್ಕೆ ಅನ್ವಯ. ಯುನೈಟೆಡ್ ಸ್ಟೇಟ್ಸ್ ವ್ಯಾಪಾರ ಪ್ರತಿನಿಧಿ ಸಂಸ್ಥೆ ಪಟ್ಟಿ ಮಾಡಿರೋ ಕುಖ್ಯಾತ ಸಂಸ್ಥೆಗಳು Argentina, Brazil, Cambodia, Canada, China, Bharat, Indonesia, Kyrgyz Republic, Malaysia, Mexico, Paraguay, Peru, Philippines, Russia, Thailand, Turkey, United Arab Emirates, Vietnam ದೇಶಗಳು ಕೂಡ ಈ ಪಟ್ಟಿಯಲ್ಲಿ ಸೇರ್ಕೊಂಡಿದೆ. ಒಂದು ವಿಷಯವನ್ನ ಗಮನಿಸಲೇಬೇಕು, ಈ ಎಲ್ಲಾ ದೇಶಗಳು ಕೂಡ ತೃತೀಯ ಜಗತ್ತಿನ ದೇಶಗಳೇ. ಒಂದೆರಡು ಅಭಿವೃದ್ಧಿ ಹೊಂದಿದ ದೇಶಗಳಿದ್ರೂ ಕೂಡ ಅವು ಅಮೆರಿಕ ದೇಶವು ಉತ್ತಮ ವಿದೇಶಾಂಗ ಸಂಬಂಧ ಹೊಂದದ ದೇಶಗಳೇ ಆಗಿವೆ. ಈ ದೇಶಗಳನ್ನ ಹೊರತುಪಡಿಸಿದ್ರೆ ಪ್ರಪಂಚದ ಯಾವ ದೇಶಗಳಲ್ಲೂ ಕುಖ್ಯಾತ ಮಾರುಕಟ್ಟೆಗಳು ಇಲ್ಲವೇ? ಕೇವಲ ಎರಡು ಕ್ರಾಸ್ ರಸ್ತೆಗಳನ್ನ ಹೊಂದಿರುವ ಬೆಂಗಳೂರಿನ ಎಸ್ ಬಿ ರಸ್ತೆಯನ್ನ ಕುಖ್ಯಾತ ಮಾರುಕಟ್ಟೆ ಅಂತ ಹೇಳೋದಾದ್ರೆ, ಇದೇ ಮಾದರಿಯ ತೆರಿಗೆ ತಪ್ಪಿಸುವ ಮಾರುಕಟ್ಟೆಗಳು ಅಮೆರಿಕ, ಇಂಗ್ಲೆಂಡ್ ದೇಶದಲ್ಲಿ ಎಲ್ಲಿಯೂ ಇಲ್ವೇ? ಇಂಥದ್ದೊಂದು ಚರ್ಚೆಯನ್ನ ಯುನೈಟೆಡ್ ಸ್ಟೇಟ್ಸ್ ವ್ಯಾಪಾರಿ ಪ್ರತಿನಿಧಿ ಸಂಸ್ಥೆ ಹುಟ್ಟುಹಾಕಿದೆ. ಹಾಗಾಗಿ ತನ್ನ ದೇಶದ ಹಿತಾಸಕ್ತಿ ಕಾಪಾಡಿಕೊಳ್ಳುವ ದಿಸೆಯಲ್ಲಿ ಯುನೈಟೆಡ್ ಸ್ಟೇಟ್ಸ್ ವ್ಯಾಪಾರ ಪ್ರತಿನಿಧಿ ಸಂಸ್ಥೆ ಇಂಥ ಪಟ್ಟಿಯನ್ನ ಪ್ರತಿ ವರ್ಷ ಬಿಡುಗಡೆ ಮಾಡ್ತಾ ಇದೆಯೇ ಎಂಬ ಚರ್ಚೆಗಳು ಕೂಡ ನಡೀತಾನೆ ಇವೆ. ಇದೆಲ್ಲದರ ನಡುವೆ ಬೆಂಗಳೂರಿನ ಎಸ್ಪಿ ರಸ್ತೆಯಲ್ಲಿ ಎಲ್ಲವೂ ನೈತಿಕವಾಗಿ ಶುದ್ಧವಾಗಿ ನಡೆಯುತ್ತೆ ಅಂತ ಹೇಳುವ ಧೈರ್ಯ ಕೂಡ ನಮಗೂ ಇಲ್ಲದ ಕಾರಣ ಸುಮ್ಮನೆ ಇರಬೇಕಾಗಿದೆ.